ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಮರಿದೇವರ ಶಿವಯೋಗಿ ಮಹಾಸ್ವಾಮಿಗಳನ್ನು ನೆನಪು ಮಾಡಿಕೊಳ್ತಾ, ಹಾಗೆ ಈ ಚಂದ್ರವನ ಆಶ್ರಮದಲ್ಲಿ ಪ್ರತಿ ವರ್ಷದಂತೆ ನವರಾತ್ರಿಯ ಉತ್ಸವದ ಕಾರ್ಯಕ್ರಮವನ್ನು ಅಕ್ಟೋಬರ್ 3ನೇ ತಾರೀಕಿಂದ ಪ್ರಾರಂಭ ಆದರೆ 13ನೇ ತಾರೀಕುವರೆಗೂ ವಿಶೇಷವಾದಂಥ ದೇವಿಗೆ ಅಲಂಕಾರ, ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಗಳು, ನಮ್ಮ ಅನುಷ್ಠಾನದ ಕಾರ್ಯಕ್ರಮಗಳು, 7 ದಿನದ ಮೌನ, 9 ದಿನದ ಉಪವಾಸ ಕಾರ್ಯಕ್ರಮಗಳು ಮತ್ತು ವಿಶೇಷ ಮಂಡಲ ಪೂಜಾ ಕಾರ್ಯಕ್ರಮಗಳು, ಇದು ಭಾಳ ವಿಶೇಷವಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಮತ್ತು ವಿಜಯದಶಮಿ ಆದ ಬೆಳಗ್ಗೆ 1-2 ಸಾವಿರ ಮಹಿಳೆಯರಿಗೆ ಉಡಿ ತುಂಬುವಂಥ ಮಡ್ಲಕ್ಕಿಯನ್ನು ಕೊಡುವಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಕಾವೇರಿ ಪ್ರಶಸ್ತಿ, ಕಾಯಕ ಸೇವಾ ಧುರೀಣ ಪ್ರಶಸ್ತಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಜನರು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಸೇವೆಗಾಗ್ಬೋದು ಮತ್ತು ಕಾರ್ಯಕ್ರಮದ ಒಂದು ಓಡಾಟ ಆಗ್ಬೋದು ಎಲ್ಲರೂ. ಯಾಕೆ ಅಂತಂದರೆ ಪುಣ್ಯದ ಕೆಲಸವನ್ನು ಹೊರಲಿಕ್ಕೆ ಒಬ್ಬರು ಸತ್ತರೆ ಹೊರ್ಲಿಕ್ಕೆ 4 ಜನರಾರು ಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಪುಣ್ಯದ ಕೆಲಸ ಮಾಡಲಿಕ್ಕೆ ನೂರಾರು ಜನರು ಬೇಕು. ಆದರೆ ಇದರಲ್ಲಿ ಯಾರೋ ಒಬ್ಬರು ಪಡ್ಕೊಳ್ಳೋವಂಥದ್ದಿಲ್ಲ. ಯಾರ್ಯಾರಿಗೆ ಇಚ್ಛೆ ಇದೆಯೋ ಸೇವಾ ಕಾರ್ಯ ಮಾಡೋದಾಗ್ಬೋದು, ಮತ್ತು ದಾಸೋಹಕ್ಕೆ ಸೇವೆ ಮಾಡ್ಬೋದು, ಇಲ್ಲ ದಾಸೋಹ ಊಟ ಬಡಿಸ್ಬೋದು, ಇಲ್ಲ ಪೂಜಾ ಕೈಂಕರ್ಯದಲ್ಲಿ ಭಾಗಗಳಾಗ್ಬೋದು, ಆ ಪೂಜಾ ಕೈಂಕರ್ಯಗಳಿಗೆ ಸಹಾಯ ಮಾಡೋದಾಗ್ಬೋದು, ಮತ್ತು ಮಡ್ಲಕ್ಕಿ 2000 ಮಹಿಳೆಯರಿಗೆ ಸೀರೆಯನ್ನು ಕೊಡುವಂಥ ಒಂದು ಕಾರ್ಯಕ್ರಮ, ಅದರಲ್ಲಿ ಯಾರಾದರೂ ಮಡ್ಲಕ್ಕಿ ಸೇವೆ ಸಲ್ಲಿಸೋರಾಗ್ಬೋದು, ಎಲ್ರಿಗೂ ಒಂದು ಅವಕಾಶ ಮುಕ್ತವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈ ನವರಾತ್ರಿ ಉತ್ಸವದಿಂದ ನಾಡು ಮತ್ತು ರಾಷ್ಟ್ರ, ಅಂತಾರಾಷ್ಟ್ರ ಎಲ್ಲವೂ ಶಾಂತಿ ಸಮೃದ್ಧಿಯಿಂದ ಇರಲಿ ಮತ್ತು ಅತಿವೃಷ್ಟಿ ಅನಾವೃಷ್ಟಿಗಳು ಆಗದೆ ಶಾಂತಿಯಿಂದ, ನೆಮ್ಮದಿಯಿಂದ, ಸಮಾಧಾನದಿಂದ, ಆರೋಗ್ಯದಿಂದ, ತೃಪ್ತಿಯಿಂದ ಜನರು ಬದುಕು ಸಮೃದ್ಧಿಯಿಂದ ಕೂಡಿರಲಿ ಅನ್ನೋದಕ್ಕೋಸ್ಕರನೇ ಪ್ರತಿ ವರ್ಷ ಅನುಷ್ಠಾನವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಈ ವರ್ಷವೂ ಅದೇ ರೀತಿ ಈ ರಾಷ್ಟ್ರದ ವಿಶ್ವದ ಕಲ್ಯಾಣಕ್ಕಾಗಿ ಅನುಷ್ಠಾನವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮತ್ತು ಪ್ರತಿದಿನವೂ ವಿಶೇಷ ಪೂಜೆ, ಪ್ರತಿದಿನವೂ ಪ್ರಸಾದ ವ್ಯವಸ್ಥೆಗಳಿರ್ತವೆ ಮತ್ತು ಅಂಥ ಒಂದು ಸಂದರ್ಭವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ. ಎಲ್ರಿಗೂ ಶುಭ ಆಗಲಿ. ನಮ್ಮ ಶ್ರೀಮಠದಲ್ಲಿ ಎಲ್ಲ ಕಾರ್ಯಕ್ರಮದಲ್ಲೂ ಭಕ್ತಾದಿಗಳು ಅಂದಿನಿಂದ 25 ವರ್ಷದಿಂದ ನಿಜವಾಗ್ಲೂ ಹೇಳಬೇಕಂದ್ರೆ ಕೈ ಜೋಡಿಸ್ಕೊಂಡು ಹೇಗೆ ಕೈ ಜೋಡಿಸ್ತಾರೆ, ಹೇಗೆ ಕಾರ್ಯಕ್ರಮ ಆಗ್ತದೆ ಗೊತ್ತಿಲ್ಲ. ಎಲ್ಲ ತಾಯಿ ಇಚ್ಛೆ, ಗುರುವಿನ ಇಚ್ಛೆ, ಎಲ್ಲರೂ ಭಾಗವಹಿಸಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಈ ಕಾರ್ಯಕ್ರಮಕ್ಕೆ. ನಾವಿದ್ದೀವಿ ಸ್ವಾಮೀಜಿ ಅಂತೇಳಿ ಅವರೇ ಹುಡುಕೊಂಡು ಬಂದು ಸಹಕಾರವನ್ನು ಕೊಡುವಂಥ ಭಕ್ತಾದಿಗಳು ಬಹಳಷ್ಟು ಜನರಿದ್ದಾರೆ. ಈ ನವರಾತ್ರಿಯನ್ನು ಇದೇ ರೀತಿಯಲ್ಲಿ ಪ್ರತಿ ವರ್ಷದಂತೆ ನಡೆಸ್ಕೊಂಡು ಬರೋಕ್ಕೆ, ಪ್ರತಿ ವರ್ಷವೂ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇರೋ ಭಕ್ತಾದಿಗಳಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ, ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅನ್ನೋದು ಮಾತನ್ನು ಹೇಳ್ತಾ, ಯಾಕೆಂದರೆ ಪ್ರತಿ ವರ್ಷ ನೀವು ಸಹಕರಿಸಿದಂಥ ಒಂದು ಶ್ರೀಮಠ ಎಂದೂ ಮರೆಯೋದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಶುಭ ಆಗಲಿ. ನವರಾತ್ರಿ ಉತ್ಸವಕ್ಕೆ ತಾವು ಬನ್ನಿ.
ತಾಯಿಯ ಕೃಪೆ ಮತ್ತು ಗುರುಗಳ ಅನುಷ್ಠಾನದ ಫಲವನ್ನು ತಗೊಂಡು ಹೋಗಿ ಅನ್ನೋ ಮಾತನ್ನು ಹೇಳ್ತಾ, ಹೆಣ್ಮಕ್ಳಿಗೆ ಮಡ್ಲಕ್ಕಿ ಕೊಡಬೇಕಾದ್ರೆ ಇಲ್ಲಿ ಅಮಂಗಲಿ ಸುಮಂಗಲಿ ಇವೆರಡು ಪದ ನಮ್ಮಲ್ಲಿಲ್ಲ. ಯಾರು ಹೆಣ್ಣಾಗಿರ್ತಾರೋ, ಹೆಣ್ಮಕ್ಳಿರ್ತಾರೋ ಆ ಹೆಂಗಸರಿಗೆ ಗಂಡ ಇರಲಿ ಇಲ್ಲದೆ ಇರಲಿ, ಪ್ರತಿಯೊಬ್ಬರಿಗೂ ಮಡ್ಲಕ್ಕಿಯನ್ನು ಶ್ರೀಮಠದಲ್ಲಿರುವಂಥ ಹೆಣ್ಮಕ್ಳಿಗೆ ಕೊಡುವಂಥ ಒಂದು ವಾಡಿಕೆಯನ್ನು ನಾವು ಮಠದಲ್ಲಿ ಇಟ್ಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ಶುಭ ಆಗಲಿ.